ಹ್ಯಾಂಡ್ ಓವರ್ ಮಾಡೋಕ್ಕೆ ನಾವು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಮಾತಾಡ್ಬಿಟ್ಟು ನಿಮಗೆ ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಒಂದು ಪ್ರಪೋಸಲ್ ಕೊಟ್ಟಿದೆ ಅವ್ರು ಬಂದು ವಿಸಿಟ್ ಮಾಡಿದ್ದಾರೆ ಸ್ಟ್ರಕ್ಚರ್ ಹೆಂಗಿದೆ ಏನಿದೆ ಏನೇನು ಫೆಸಿಲಿಟೀಸ್ ಇದೆ ಆಮೇಲೆ ಏನು ಮಾಡಬೇಕು ಅಂತ ಅಂದ್ಕೊಳ್ತಾರೆ ಯಾಕಂದರೆ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿ ಪೇಶೆಂಟ್ಸ್ಗೆ ಸರ್ವಿಸ್ ಕೊಡ್ತಿದ್ದಾರೆ ಸೊ ಅದ ಅಂತಹ ಒಂದು ಇದು ಏನಾದರೂ ಇಲ್ಲಿ ಬಿ ಜಿ ಎಮ್ ಎಲ್ ಹಾಸ್ಪಿಟ್ಲಲ್ಲಿ ಆದರೆ ಕೆ ಜಿ ಎಫ್ಒ ಮತ್ತು ಬಂಗಾರಪೇಟೆ ಕೊಳಬಾಗಲು ಮತ್ತೆ ಕೋಲಾರ ಜಿಲ್ಲೆಗೆ ಒಳ್ಳೇದಾಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾನು ಮಾತಾ ಪ್ರಯತ್ನ ಮಾಡ್ತಾ ಇದ್ದೀನಿ ಅದು ಬಿಟ್ಟು ಬೇರೆ ಏನೂ ಉದ್ದೇಶ ಇಲ್ಲ ಮತ್ತೆ ಏನು ಅವರು ಬಂದು ನೋಡ್ಕೊಂಡು ಹೋಗಿದ್ದಾರೆ ನಮ್ಗೆ ಒಂದು ವಾರ ಹತ್ತು ದಿನ ಟೈಮ್ ಕೊಡಿ ಯಾಕೆಂದರೆ ಸ್ಟ್ರಕ್ಚರ್ ಹೆಂಗಿದೆ ನೋಡ್ತಾ ಇದ್ದೀವಿ ಆಮೇಲೆ ಫೆಸಿಲಿಟೀಸ್ ಏನೇನಿದೆ ಎಲ್ಲ ನೋಡಿಕೊಂಡು ನಾವು ಅಲ್ಲಿಗಿವಿ ಒಂದು ರಿಪೋರ್ಟ್ ಆ ರಿಪೋರ್ಟ್ ಪ್ರಕಾರ ನೀವು ನೀವೇನಾದರೂ ಹಿಂಗೆ ಮಾಡಿಕೊಟ್ರೆ ಆಮೇಲೆ ನಾವು ವಿಲ್ ಬಿ ರೆಡಿ ಟು ಟೇಕ್ ಓವರ್ ದ ಹಾಸ್ಪಿಟಲ್ ಅಂತ ಏನು ಹೇಳ್ತಾರೋ ನೋಡೋಣ ಅದಾದ್ಮೇಲೆ ನಾವು ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸ್ಟೇಟ್ ಎರಡು ಮಾತಾಡಿ ಇಂತಹ ಒಂದು ಫೆಸಿಲಿಟಿ ನಾವು ಕೆಜಿಎಫ್ ತಾಲೂಕಿಗೆ ಮತ್ತೆ ಕೋಲಾರ ಜಿಲ್ಲೆಗೆ ಕೊಟ್ರೆ ಒಂದು ಒಳ್ಳೆ ಕೆಲಸ ಆಗುತ್ತೆ ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ವಿಸಿಟ್ ಮಾಡಿದ್ದೀವಿ ಇಲ್ಲ ಸರ್ ನಾನೇ ಇನಿಷಿಯೇಟಿವ್ ತಗೊಂಡಿದ್ದೆ ಯಾಕಂದ್ರೆ ನಾನು ಅಲ್ಲಿ ಆಶ್ರಮಗೆ ಒಂದು ಐದಾರು ಸತಿ ಹೋಗಿದ್ದೀನಿ ಅಲ್ಲಿ ಹೋದಾಗ ಅಲ್ಲಿ ಫೆಸಿಲಿಟೀಸ್ ಎಲ್ಲ ನೋಡಿದಾಗ ನಾನು ಕೇಳಿದ್ದೇನೆ ಹೆಂಗೆ ನೀವು ಇಷ್ಟೆಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ ಇಟ್ ಇಸ್ ಆಲ್ ಕಮಿಂಗ್ ಥ್ರೂ ಡೊನೇಷನ್ಸ್ ಅಂತ ಅವ್ರು ಹೇಳಿದ್ರು ಆಮೇಲೆ ಇವಾಗ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದಾರೆ ಅಂಡ್ ಫಿಫ್ಟಿ ಸ್ಟೂಡೆಂಟ್ಸ್ ಏನಿದಾರೋ ದೇ ಆರ್ ನಾಟ್ ಟೇಕಿಂಗ್ ಒನ್ ರುಪಿ ಫೀ ಇಟ್ ಈಸ್ ಆಲ್ ಫ್ರೀ ಫ್ರೀ ಅದೆಲ್ಲ ಐದು ವರ್ಷ ಆದ ಮೇಲೆ ಮತ್ತೆ ಅಲ್ಲಿ ಅವರೇ ಒಂದು ಟೂ ಇಯರ್ಸ್ ಆರ್ ತ್ರೀ ಇಟ್ ಇಯರ್ವಿಸ್ ಟು ಡೂ ಸರ್ವಿಸ್ ಟು ಟು ಅಲ್ಲ ಅಲ್ಲ ಸ್ಟೂಡೆಂಟ್ಸ್ ದೂಟ್ ಆಶ್ರಮ ಸೊ ಆ ನಿಟ್ಟಿನಲ್ಲಿ ಸೊ ದೇ ಆರ್ ಆಸ್ಕಿಂಗ್ ಡೂ ಸರ್ವಿಸ್ ಟು ದ ಪಬ್ಲಿಕ್ ಅಂತ ಕೇಳ್ತಾರೆ ಸೊ ಆ ನಿಟ್ಟು ಇದ್ದಾಗ ಅವಾಗ ನಾನು ಹೇಳಿದೆ ಬಿ ಜಿ ಎಲ್ ಹಾಸ್ಪಿಟಲ್ ಇದೆಲ್ಲ ಲಾಸ್ಟ್ ಟೈಮ್ ಕೋವಿಡ್ ಟೈಮ್ ಎಲ್ಲ ಆದಾಗ ಇದನ್ನೆಲ್ಲ ರಿನೋವೇಷನ್ ಮಾಡಿದ್ರು ಹಳೆ ಸಂಸದರು ಮುನ್ಸ್ವಾಮಿ ಅವರು ಏನು ಮಾಡಿ ಇವಾಗ ಅದನ್ನ ಹಿಂಗೆ ಯೂಸ್ ಮಾಡಿದ್ರು ನಾನು ಯಾಕೆ ಇವಾಗ ಇದೊಂದು ಪ್ರಪೋಸಲ್ ಕೊಡಬಾರ್ದು ಅಂತ ಮೊನ್ನೆ ಮೈಸೂರಲ್ಲಿ ನಮ್ಮ ಮನೆಯಲ್ಲಿ ಇರ್ತಾರೆ ಫ್ರೀ ಆಗಿರ್ತಾರೆ ಬಂದು ಅಂದಾಗ ಅಲ್ಲಿ ಹೋಗಿ ಮಾತಾಡ್ಕೊಂಡು ಸುಮಾರು ಒಂದು ಹದಿನೈದು ದಿನ ಹಿಂದೆ ಹೋಗಿ ಮಾತಾಡ್ಕೊಂಡು ಬಂದಿದೆ ಅವರು ಅದಕ್ಕೆ ಸ್ಪಂದಿಸಿ ಇ ಆಸ್ ರಿಯಾಕ್ಟೆಡ್ ಪಾಸಿಟಿವ್ಲಿ ಅಂಡ್ ಇ ಎಸ್ ಸೆಂಟ್ ಎ ಟೀಮ್ ಸರಿಗ ಇನ್ನೊಂದು ಬಿಜೆಪಿ ಆದ್ರೆ ಮುನ್ಸಿಪಾಲ್ಟಿ ಅವರು ಒಂದೇ ಲೆಟರ್ ಇಟ್ಕೊಂಡು ನಾವು ಖಾತೆ ಓಪನ್ ಮಾಡಕ್ ಆಗಲ್ಲ ನನಗೆ ಮ್ಯಾನೇಜ್ಮೆಂಟ್ ಅಂದ ಎನ್ಒವ ಓನರ್ಶಿಪ್ ಕೊಟ್ರೇನೆ ನಮ್ಗೆ ಓಪನ್ ಮಾಡೋದು ಅಂತ ಕೂತಿದ್ದಾರೆ ನೀವು ಅದರ ಬಗ್ಗೆ ನೆನ ಗಮನಕ್ಕೆ ಬಂದಿದ್ದೀರಾ ನೀವು ಮುನ್ಸಿಪಲ್ ಕಮಿಷನರ್ ನಾನು ಮಾತಾಡ್ತೀನಿ ವಾಟ್ ಇಸ್ ದ ಪ್ರಾಬ್ಲಮ್ ಅಂತ ಹೇಳ್ತೀನಿ ವಾಟ್ ಯು ವಾಟ್ ದಟ್ ಇಸ್ ಅ ಪ್ರಾಬ್ಲಮ್ ಫಾರ್ ಯು ಹಿಸ್ ಗೆಟ್ ಅ ಸೊಲ್ಯೂಷನ್ ಫಾರ್ ಹಿ ಟು ಡು ಖಾತ ಖಾತ ಮಾಡ್ಬೇಕಂದ್ರೆ ಏನೋ ಒಂದು ಪ್ರಾಬ್ಲಮ್ ಇರೋದಕ್ಕೆ ಅಲ್ಲ ಏನೋ ಪ್ರಾಬ್ಲಮ್ ಅಂತ ಕೇಳ್ತೀನಿ ವಾಟ್ ಈಸ್ ರಿಕ್ವೈರ್ಡ್ ಫ್ರಮ್ ಬಿಜಿಎಂಎ ಅಂತ ಏನು ಬೇಕು ಅಂತ ಹೇಳಿದ್ರೆ ಅದನ್ನ ಏನು ಯಾರುತ್ರ ಮಾತಾಡಿ ಏನು ಕೊಡಬೇಕು ಅದು ಕೊಡ್ತೀನಿ ಇಲ್ಲಾಂದ್ರೆ ಮುನ್ಸಿಪಲ್ ಕಮಿಷನರ್ ಮಾತಾಡ್ತೀನಿ ವೆನ್ ಸರ್ಟಿಫಿಕೇಟ್ ಇಸ್ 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 ಫ್ರಮ್ ದ ಬೈ ವಾಟ್ ವಾಟ್ ಮೋರ್ ಡಾಕ್ಯುಮೆಂಟ್ಸ್ ವಾಂಟ್ ಅಂತ ಕೇಳ್ತೀನಿ ಸರ್ ಸರ್ ದಟ್ ಸೈನೈಟ್ ಸೈನೈಟ್ ಗ್ಲೋಬಲ್ ಸಮಥಿಂಗ್ ಇವಾಗ ಡಂಪ್ ಬಗ್ಗೆ ಮತ್ತೆ ಮೈನಿಂಗ್ ಓಪನ್ ಏನೇನೋ ಪ್ರಾಬ್ಲಮ್ಸ್ ಇದೆ ಅಂತ ಎಲ್ಲ ಇವಾಗ ಇವಾಗ ಎಲ್ಲ ಹೇಳ್ತಾರೆ ಮೂರು ತಿಂಗಳಲ್ಲಿ ನಾನು ಸುಮಾರು ಒಂದು ಏಳೆಂಟು ಜನ ಯೂನಿಯನ್ಸ್ ನ ಮಾತಾಡಿದೀನಿ ಬಂದಿದ್ದಾರೆ ನಾನು ಹೇಳೋದು ಒಂದೇ ಈ ಏನು ಯೂನಿಯನ್ಸ್ ಎಲ್ಲರಿದ್ರೆ ಒಂದು ಕಡೆ ಕೂತ್ಕೊಳ್ಳಿ ಇದು ಮಾತಾಡಿ ಅಂತ ಹೇಳಿದೆ ನಮ್ದು ಯಾವಾಗ ಸೆಷನ್ಸ್ ನಡೀತದೋ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡಿದೆ ಸರ್ ಆಗಿದೆ ಹೈಕೋರ್ಟ್ ಆರ್ಡರ್ ಆಗಿದೆ ಇದನ್ನ ನೀವು ಯು ಹ್ಯಾವ್ ಟು ಪೇ ದ ಎಂಪ್ಲಾಯೀಸ್ ಟು ಹಂಡ್ರೆಂಡ್ ಫಿಫ್ಟಿ ಏಟ್ ಕ್ರೋರ್ಸ್ ಏನು ಅದು ಕ್ಯಾಲ್ಕುಲೇಷನ್ ಪತ್ರ ಬರುತ್ತೋ ಅದು ಮಾಡಬೇಕಾಗುತ್ತೆ ದಟ್ ಇಸ್ ವಾಟ್ ದೇ ಆರ್ ಎಕ್ಸ್ಪೆಕ್ಟಿಂಗ್ ಅಂತ ಹೇಳಿದಾಗ ಅಲ್ಲಿ ಕ್ವಶನ್ ರೇಸ್ ಮಾಡಿದ್ದೆ ದ ಸೆಷನ್ಸ್ ಸೊ ದೇವ್ ಟೋಲ್ಡ್ ಟೂ ತೌಸಂಡ್ ಒನ್ನಲ್ಲಿ ಕ್ಲೋಸ್ ಆಗಿದ್ದಕ್ಕೆ ಸೊ ಎವ್ರಿಥಿಂಗ್ ಇಸ್ ಬಿನ್ ಸೆಟಲ್ಡ್ ಅಂತ ಇವಾಗ ಅಲ್ಲಿ ಏನು ಆರ್ಡರ್ ಆಗಿದೆಯೋ ಅದಕ್ಕೆ ಡಬಲ್ ಬೆಂಚ್ಗೆ ಬಿ ಜೆ ಎಮ್ ಎಲ್ ಇಸ್ ಗಾನ್ ಫಾರ್ ಎನ್ ಅಪೀಲ್ ಸೊ ಇದನ್ನ ಪ್ರಕಾರ ಹೋಗ್ತಾ ಇದ್ರೆ ಇದು ಅವರು ಮತ್ತೆ ಸುಪ್ರೀಂ ಕೋರ್ಟ್ ಹೋಗ್ತಾರೆ ಇದೆಲ್ಲ ಆಗ್ತಾನೆ ಇರುತ್ತೆ ಇದಕ್ಕೆ ಸೊಲ್ಯೂಷನ್ ಬೇಕು ಅಂದರೆ ನೀವು ದಯವಿಟ್ಟು ನಿಮ್ಗೆ ಹದಿನೆಂಟು ಜನ ಇಪ್ಪತ್ತು ಜನ ಏನು ಯೂನಿಯನ್ಸ್ ಇರ್ ಎಲ್ಲ ಎಲ್ಲ ಒಂದು ಕಡೆ ಕೂತ್ಕೊಂಡು ಮಾತಾಡಿ ವಿ ಆರ್ ರೆಡಿ ಟು ಎಕ್ಸೆಪ್ಟ್ ವಾಟ್ ಎವರ್ ದ ಗೌರ್ಮೆಂಟ್ ಏಕ್ಸ್ ಡಿಸಿಷನ್ ಅಂತ ಹೇಳಿ ಆಮೇಲೆ ಅದು ಕೇಳಿದ್ದೀನಿ ಇವಾಗ ಇಲ್ಲಿ ಮೈನಿಂಗ್ ಮಾಡಕ್ಕೆ ಈಸ್ ಇಟ್ ಫೀಸಿಬಿಲಿಟಿ ಅಂತ ಕೂಡ ಕೇಳ್ತಾ ಇದೀನಿ ಯಾಕಂದ್ರೆ ಇಲ್ಲಿ ಸುಮಾರು ಇಪ್ಪತ್ತ್ ಮೂವತ್ತು ವರ್ಷ ಹಿಂದೆ ಮೈನಿಂಗ್ ಮಾಡಿರೋರ್ಗ ಅವ್ರ ಎಕ್ಸ್ಪೀರಿಯನ್ಸ್ ಬೇರೆ ನಮಗ ನಮ್ಗಂತೂ ಇದ್ರ ಮೈನಿಂಗ್ ಬಗ್ಗೆ ನಮ್ಗೆ ಏನು ಗೊತ್ತಿಲ್ಲ ಬಿಕಾಸ್ ದೇ ವಿಲ್ ಬಿ ನೋಯಿಂಗ್ ಸೊ ಅವ್ರನು ಕೇಳಿದೀನಿ ಅವರು ಶಾಲೋ ಮೈನಿಂಗ್ ಆಗಲ್ಲ ಇಟ್ ಆಸ್ ಟು ಗೋ ಅಗೇನ್ ಟು ದ ಡೆಫ್ ಮೈನಿಂಗ್ ಅಂತ ಹೇಳ್ತಾರೆ ಸೊ ಅದನ್ನೆಲ್ಲ ಕೂತ್ಕೊಂಡು ಮಾತಾಡಿ ಆಲ್ ದಿಸ್ ಇಸ್ ಪಾಸಿಬಲ್ ಅಂತ ಒಂದು ಹೇಳಿದ್ರೆ ಬೇರೆ ಟೇ ಎಕ್ಸ್ಪರ್ಟ್ಸ್ ಮತ್ತೆ ಕರೆಸಿ ಅದನ್ನ ಮಾತಾಡ್ಬೇಕಾಗುತ್ತೆ ಮತ್ತೆ ಇವ್ರು ನನಗೆ ಮಾತಾಡುವಾಗ ಬರೀ ಟೂ ಫಿಫ್ಟಿ ಏಟ್ ಕ್ರೋರ್ಸ್ ಮಾತ್ರ ಪೆಂಡಿಂಗ್ ಇದೆ ಬಟ್ ನಾನು ಜಾಯಿಂಟ್ ಸೆಕ್ರೆಟರಿ ಮೈನಿಂಗ್ ಅವ್ರ್ ಮಾತಾಡಿದಾಗ ತೌಸಂಡ್ ಏಟ್ ನೈನ್ಟೀನ್ ಕ್ರೋರ್ಸ್ ಇಸ್ ಬಿನ್ ಪೆಂಡಿಂಗ್ ಫ್ರಮ್ ಟು ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಮಾತಾಡಿದ್ರು ಲಾಸ್ಟ್ ವೀಕ್ ಸೊ ಅದು ಕೇಳಿದ್ರೆ ಹೌದು ಅಂತ ಹೇಳ್ತಾರೆ ಲೈಬಿಲಿಟಿ ಸೊ ಆ ಡೀಟೇಲ್ಸ್ ಎಲ್ಲ ನನಗೆ ನನಗೆ ಇವಾಗಲೂ ಗೊತ್ತಿಲ್ಲ ಇವತ್ತು ಹೇಳ್ತದೆ ನನಗೆ ಸೊ ನನಗೆ ಇವಾಗ ಸತಿ ಏನ್ ನಾನು ಇವ್ರು ಯೂನಿಯನ್ಸ್ ಮಾತಾಡಿದಿನ ಯಾರು ಅದ್ರ ಬಗ್ಗೆ ನಾನು ಮಾತಾಡಲಿಲ್ಲ ಸೊ ಎಲ್ಲಾ ಡೀಟೇಲ್ಸ್ ದಯವಿಟ್ಟು ಇನ್ನೊಂದು ಎರಡು ಮೂರು ವಾರ ಟೈಮ್ ತಗೊಳ್ಳಿ ಎಲ್ಲಾ ಡೀಟೇಲ್ಸ್ ಕೊಡಿ ಅಲ್ಲಿ ಕಿಶನ್ ರೆಡ್ಡಿ ಅವ್ರನ್ನ ಮಾತಾಡುವಾಗ ಸ್ವಲ್ಪ ನಮಗೂ ಐ ಶುಡ್ ಬಿ ನೋಯಿಂಗ್ ಹಂಡ್ರೆಡ್ ಪರ್ಸೆಂಟ್ ಇನ್ಫರ್ಮೇಶನ್ ನಾನು ಏನೋ ಹೋಗಿ ಅರ್ಧಂಬರ್ಧ ಮಾತಾಡೋದು ಆಮೇಲೆ ಹೆಚ್ಚು ಕಡಿಮೆ ಆಗೋದು ಈ ಆಮೇಲೆ ಈ ಪ್ರಾಜೆಕ್ಟ್ ಸ್ಟಾಲ್ ಮಾಡಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಒಂದು ಮನವಿ ಮಾಡಿದ್ದೀನಿ ರಿಪೋರ್ಟ್ ತರಿಸಿ ಸೊ ಇವರು ಅದೆಲ್ಲ ಕೂತ್ಕೊಂಡು ಒಂದೊಂದು ಮೂರು ವಾರದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಬಟ್ ನೀವು ಹೇಳಿದಂಗೆ ಏಯ್ಟೀನ್ ಅಸೋಸಿಯೇಷನ್ ಬಹಳಷ್ಟು ಅಸೋಸಿಯೇಷನ್ಸ್ ಇಲ್ಲ ಅನದರ್ ತಿಂಗ್ ಇವಾಗೆಲ್ಲ ಈಗೋ ಪ್ರಾಬ್ಲಮ್ ಇದೆ ಒಂದೊಂದು ಅಸೋಸಿಯೇಷನ್ ಇಂಪಾಸಿಬಲ್ ಟು ಟೇಕ್ ಆಲ್ ಆಲ್ ಒಪಿನಿಯನ್ ಆಫ್ ಅಸೋಸಿಯೇಷನ್ ಯೂನಿಯನ್ಸ್ ಸೇರಿ ಒಬ್ಬರಿಗೋ ಇಬ್ಬರಿಗೋ ಜವಾಬ್ದಾರಿ ಕೊಡಿ ಗಿವ್ ಇಟ್ ಇನ್ ದಟ್ ದಿಸ್ ಪರ್ಸನ್ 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 ಬಿ ದೀಸ್ ಪೀಪಲ್ ಆರ್ ರೆಸ್ಪಾನ್ಸಿಬಲ್ ಫಾರ್ ವಾಟ್ ಟೇಕನ್ ಐದರ್ ಫ್ರಾಮ್ ಎಂಪ್ಲಾಯೀಸ್ ಐದರ್ ಬಿಜೆಜ್ಮೆಂಟ್ ಗವರ್ಮೆಂಟ್ ಟು ದ ಗವರ್ಮೆಂಟ್ ಮಿನಿಸ್ಟ್ರಿ ಅವ್ರ ಜೊತೆ ಮಾತಾಡುವಾಗ ಹದಿನೆಂಟು ಜನ ಯೂನಿಯನ್ ಬರೋಬಹುದು ಇಬ್ರು ಜನ ಬಂದ್ರೆ ಲೈಕ್ ಜನರಲ್ ಬೋರ್ ಆಫ್ ಅಟಾರ್ನಿ ಅಂತ ಕೇಳ್ತಾ ಇದೀನಿ ಅಷ್ಟೇ ನಿಮ್ಗೆ ನಿಮಗೆ ಯಾರ ಏನು ನಂಬಿಕೆ ಇದೆಯೋ ಅಂತವ್ರನ್ನ ಜವಾಬ್ದಾರಿ ಕೊಡಿ ಇಬ್ ಮೂರ್ ಜನ ಕೊಡಿ ಅಷ್ಟೇ ಸಾಕು ಅಂತ ಹೇಳ್ತಾ ಇದ್ದೀನಿ